ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ಲು ಚಿಕನ್ ಕೈಮಾ ಪಲಾವ್ ಆಗಿರುತ್ತಾ, ಹೇಗೆ ಮಾಡುವುದೆಂದು ನೋಡ್ಕೊಂಡು ಬರೋಣ. ಇವತ್ತು ಕೀಮಾ ರೈಸ್ ಬಿರಿಯಾನಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿ ಚಿಕನ್ನು, ಬೋನ್ಲೆಸ್ ಚಿಕನ್ ಇದು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾವು ಚಿಕನ್ ಅಂಗಡಿಯವ್ರಿಗೆ ಹೇಳಿದ್ರೆ ಅವರು ಕೈಮಾ ಮಾಡಿಕೊಡಲ್ಲ, ಅವರು ಸಪ್ರೇಟ್ ಎಲುಬಿಂದ ಬೇರೆ ಮಾಡಿ ಕೊಟ್ಟಿರ್ತಾರೆ. ಅದನ್ನು ಮತ್ತೆ ತಂದು ನೀಟಾಗಿ ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿರ್ತೀನಿ ನಾನು. ತೊಳೆದ ಮೇಲೆ ಹೆಚ್ಚಿಟ್ಕೋರಿ. ಇವಾಗ ಮಿಕ್ಸಿ ಜಾರಿಗೆ ಒಂದು ಅರ್ಧದಷ್ಟು ಹಾಕೊಳ್ತಿದ್ದೀನಿ ನಾನು. ಹೆಂಗೆ ರುಬ್ಕೋಬೇಕಂದ್ರೆ ತರಿ ತರಿಯಾಗಿರ್ಬೇಕು ನಾವು ರುಬ್ಬಿರೋ ಅಂಥದ್ದು. ಹೆಂಗೆ ಮಿಕ್ಸಿ ಮಾಡ್ಕೋಬೇಕಂದ್ರೆ ಒಂದು ರೌಂಡ್ ಗರ್ರ ಅಂತ ಹಾಕೋದು ಬಂದ್ ಮಾಡೋದು, ಗರ್ರ ಅಂತ ಹಾಕೋದು ಬಂದ್ ಮಾಡೋದು ಮಾಡಿದರೆ ನಮಗೆ ಈ ರೀತಿ ತಯಾರಾಗುತ್ತೆ. ಭಾಳ ಸಣ್ಣದಾಗಿರೋದಿಲ್ಲ, ತರಿ ತರಿಯಾಗೇ ಇರುತ್ತಿದು. ಇದನ್ನು ಬೇರೆ ಒಂದು ಪಾತ್ರೆಗೆ ಶಿಫ್ಟ್, ಇದನ್ನು ಒಂದು ಪಾತ್ರೆಗೆ ತೆಗಿತಿದ್ದೀನಿ. ಇವಾಗ ಇನ್ನೂ ಒಂದಷ್ಟು ತೆಗೆದಿಟ್ಕೊಂಡಿನಲ್ಲ, ಅದು ಇದೇ ರೀತಿನೇ ಮಿಕ್ಸಿ ಮಾಡ್ಕೊತೀನಿ. ಇದನ್ನು ಸೇಮ್ ಅದೇ ರೀತಿಯೇ ತರಿ ತರಿಯಾಗಿ ರುಬ್ಕೊಳ್ಳ. ಹಿಂಗಾಗಿರಬೇಕು ಚಿಕನ್ನು. ನಮಗೆ ಒಂದು ಸಣ್ಣ ಸಣ್ಣ ಪೀಸ್ ಆದರೂ ಇರಬೇಕಿದ್ರಲ್ಲಿ, ಆ ರೀತಿ ರುಬ್ಕೊರಿ. ಈ ಕೈಮಾಗೆ, ಚಿಕನ್ ಕೈಮಾಗೆ 1/4 ಟೀ ಸ್ಪೂನು ಅರಿಶಿನ ಹಾಕ್ಕೊತಿದ್ದೀನಿ. ಖಾರ ಪುಡಿ 1 ಟೀ ಸ್ಪೂನು, 1/4 ಟೀ ಸ್ಪೂನ್ ಇದೆ ಖಾರ ಪುಡಿ. ಧನಿಯಾ ಹುರಿದಿಟ್ಕೊಂಡು ಪುಡಿ ಮಾಡ್ಕೊಂಡಿರೋಂಥ ಧನಿಯಾ ಒಂದು ಅರ್ಧ ಸ್ಪೂನ್ ಹಾಕೊತಿದ್ದೀನಿ ಟೀ ಸ್ಪೂನಲ್ಲಿ. ಜೀರಾ ಪುಡಿ ಇದನ್ನು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ 1 ಟೀ ಸ್ಪೂನ್ ಇದೆ. ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಕುಕ್ಕಿಂಗ್ ಆಯಿಲು. ಇವಾಗ ಬೀಟ್ ಮಾಡಿ ಇಟ್ಕೊಂಡಿರುವಂಥ ಮೊಸರಿದು, ಇದು ದೊಡ್ಡ ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಇದೆ. ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಇದನ್ನು. 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮಿಕ್ಸ್ ಮಾಡ್ಕೊತೀನಿ ಇವಾಗ ನೀಟಾಗಿ ಎಲ್ಲ ಹೊಂದ್ಕೊಳ್ಳುವಂಗ. ಅರ್ಧ ಹೋಳಷ್ಟು ಲಿಂಬೆಹಣ್ಣು ಹಿಂಡ್ಕೊತಿದ್ದೀನಿ. ಮೊಸರು ಹುಳಿ ಇರೋದು ತೊಗೋಬೇಡ್ರಿ.
ಅರ್ಧ ಹೋಳ್ನಷ್ಟು ಲಿಂಬೆಹಣ್ಣು ರಸ ಹಾಕ್ಕೊಂಡೆ ನಾನು. ಮತ್ತು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇವಾಗ ಇದನ್ನು ಅರ್ಧ ಗಂಟೆ ರೆಸ್ಟಿಗೆ ಇಡೋಣ. ಅರ್ಧ ಗಂಟೆ ಟೈಮ್ ಇದ್ದರೆ ಒಂದು ಗಂಟೆನೂ ರೆಸ್ಟಲ್ಲಿ ಇಡ್ರಿ, ಚೆನ್ನಾಗಿರುತ್ತೆ ಇದು, ನೆನೆದಷ್ಟು ಚೆನ್ನಾಗಿರುತ್ತೆ. ನಾನು ಅರ್ಧ ಗಂಟೆ ಇಟ್ಕೊತಿದ್ದೀನಿ. ನಾನು ಕಡಾಯಲ್ಲಿ ಮಾಡ್ಕೊತಿದ್ದೀನಿ ಇವತ್ತು ಬಿರಿಯಾನಿನ. 3 ಸ್ಪೂನು ಎಣ್ಣೆ ಹಾಕ್ಕೊತಿದ್ದೀನಿ. ಬಿರಿಯಾನಿಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊತೀನಿ ನಾನು. 2 ಸ್ಪೂನು ತುಪ್ಪ ಹಾಕ್ಕೊತೀನಿ. ಈ ಹೋಟ್ಲಲ್ಲೆಲ್ಲ ನೋಡಿರ್ತೀರಿ ಅನ್ನ ಎಷ್ಟು ಮೆತ್ತಗಿರ್ತೈತಿ ಬಿರಿಯಾನಿ ಒಳಗೆ ಅಂತೇಳಿ. ಅದು ಯಾಕಂದ್ರೆ ಅವರು ಡಾಲ್ಡಾ ಹಾಕ್ತಾರೆ, ಹೀಗಾಗಿ ಅವರು ಆ ರೀತಿ ಬರುತ್ತೆ ಅನ್ನ ಬಿರಿಯಾನಿ. ಅದಕ್ಕಾಗಿ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಮಸಾಲೆ ಹಾಕ್ಕೊತಿದ್ದೀನಿ. 2 ಸ್ಟಾರ್ ಅನೀಸು, 2 ಚಕ್ಕೆ ಉದ್ದುದ್ದಾಗಿರೋದು, 1 ಜಾವಿತ್ರಿ ಒಂದಿದೆ, ಒಂದು ದೊಡ್ಡ ಏಲಕ್ಕಿ. ಇದನ್ನು ಈ ರೀತಿ ಮೂತಿ ಸೀಳ್ಕೊರಿ. ಒಂದು 6-8 ಲವಂಗ, ಒಂದು 10 ಕಾಳುಮೆಣಸು, ಆಮೇಲೆ 4 ಏಲಕ್ಕಿ. ಏಲಕ್ಕಿನ ಈ ರೀತಿ ಮೂತಿ ಸೀಳಿ ಹಾಕೋರಿ. 2 ಪಲಾವ್ ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು 3 ಮೀಡಿಯಮ್ ಗಾತ್ರದ ಈರುಳ್ಳಿನ ಈ ರೀತಿ ಸಣ್ಣಗೆ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 3 ಇದಾವೆ ಈರುಳ್ಳಿ. ಇದು ಪೂರ್ತಿ ಬ್ರೌನ್ ಆಗೋ ತನಕನೂ ಹುರಿಬೇಕು ನಾವು ಎಣ್ಣೆ ಒಳಗೆ. ಈ ರೀತಿ ಗೋಲ್ಡನ್ ಬ್ರೌನ್ ಆಗಲಿಕ್ಕೆ 2 ನಿಮಿಷ ಆದರೂ ತೊಗೊಂತು. ಜೋರು ಉರಿನಲ್ಲೇ ಇಟ್ಕೊಂಡು ಈ ರೀತಿ ಮಾಡಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಆಗಿರ್ಬೇಕದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಟೀ ಸ್ಪೂನಲ್ಲಿ ತುಂಬ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬಿರಿಯಾನಿಗೋಸ್ಕರ ಒಂಚೂರು ಜಾಸ್ತಿ ಹಾಕ್ಕೊತೀನಿ ನಾನು. ಕಾಲು ಟೀ ಸ್ಪೂನ್ಕಿಂತ ಕಡಿಮೆ ಇದೆ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ನಾವು ಅಲ್ಲಿ ಅರಿಶಿನ ಹಾಕಿರ್ತೀವಲ್ಲ, ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ತಾಸು ನೆನೆ ಇಟ್ಕೊಂಡಿರೋಂಥ ಕೈಮಾನ ಇದಕ್ಕೆ ಹಾಕ್ಕೊತಿದ್ದೀನಿ ನಾನು. ಮಿಕ್ಸ್ ಮಾಡ್ರಿ. ಇವಾಗ ಕುದ್ದಂಗೆಲ್ಲ ಇದು ಬಿಡ್ತಾ ಇರುತ್ತಿದು, ಉಂಡೆ ಹಾಗೆ ಇರೋದಿಲ್ಲ. ನೀವು ಮಿಕ್ಸ್ ಈ ರೀತಿ ಕೈಯಾಡಿಸ್ತಾ ಇರ್ರಿ, ಹಿಂಗಾಗುತ್ತಿದ. ಒಂದು ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ಈ ರೀತಿ ನೀರು ಬಿಟ್ಟಿರ್ತೈತಿ. ಇನ್ನೂ ಒಂದು ಸ್ವಲ್ಪ, ಇನ್ನೂ ಒಂದು ನಿಮಿಷ ಇದೇ ರೀತಿನೇ ಮುಚ್ಚಿಡ್ತೀನಿ. ಒಂದು ನಿಮಿಷ ಮುಚ್ಚಿಟ್ಕೊಂಡಿದ್ದೀನಿ. ಚಿಕನ್ ಈ ರೀತಿ ಫ್ರೈ ಆಗಿರುತ್ತೆ. ಇವಾಗ ಇದಕ್ಕೆ ಬಿಸಿ ನೀರೇ ಹಾಕೋಬೇಕು ನೀವು, ತಣ್ಣೀರೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಪುದೀನ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ನಾನು, ಕಟ್ ಮಾಡ್ಕೊಂಡಿಲ್ಲ, ಹಂಗೆ ತುದಿ ತುದಿನೇ ಹಾಗೆ ಹಾಕೊತಿದ್ದೀನಿ. ಬಿರಿಯಾನಿಗೆ ಯಾವಾಗಲೂ ನಾವು ಅಳತೆ ಮಾಡಿನೇ ತಗೋಬೇಕು. ನಾನು ಬಿಸಿ ನೀರು ಎರಡು ಗ್ಲಾಸ್ನಷ್ಟು ಹಾಕೊಂಡಿದ್ದೀನಿ ಬಿಸಿ ನೀರಿದ್ದು. ಒಂಚೂರು ಜಾಸ್ತಿ ಹಾಕ್ಕೊತೀನಿ, ಯಾಕಂದರೆ ಚಿಕನ್ನು ನೀರು ಹಿಡಿತಿರ್ತೈತಲ್ಲ, ಅದ್ರ ಸಂಬಂಧ ಒಂಚೂರು ಅಷ್ಟೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ, ಒಂಚೂರು ಮೇಲೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಉಪ್ಪು ನಾವು ಚಿಕನ್ ನೆನೆ ಇಡುವಾಗಲೂ ಉಪ್ಪು ಹಾಕ್ಕೊಂಡಿರ್ತೀವಿ, ಇಲ್ಲಿ ನೋಡ್ಕೊಂಡು ಹಾಕೋರಿ. ಟೊಮೆಟೊ, ಒಂದು ಟೊಮೆಟೊ ಇದೆ ದೊಡ್ಡದು, ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಟೊಮೆಟೊನು ಮೇಲೆ ಹಾಕ್ಕೊತೀನಿ. ಇವಾಗಲೇ ಹಾಕೋಬೇಕು ಇದನ್ನು, ಒಗ್ಗರಣೆಗೆಲ್ಲ ಹಾಕೋಬಾರ್ದು. ಈ ರೀತಿ ಕುದೀತಿರ್ಬೇಕಾದ್ರೆ ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ನಾನು ಅಕ್ಕಿ ಹಾಕ್ತಿದ್ದೀನಿ. ನಿಮ್ಗೆ ಹೇಳಿನಲ್ಲ ಅಳತೆನ, ಅದೇ ರೀತಿಯೇ ಹಾಕ್ಕೊತಿದ್ದೀನಿ. ಅರ್ಧ ಗಂಟೆ ನೆನೆ ಇಟ್ಕೊಂಡಿರೋಂಥ ಅಕ್ಕಿ ಇದು, ಸೋನಾ ಮಸೂರಿ. ಇವಾಗ ಜೋರು ಉರಿನಲ್ಲಿ ಒಂದು 2 ನಿಮಿಷ ಕುದಿಬೇಕು. ನಾನು ಅರ್ಧ ಕೆಜಿ ಅಷ್ಟು ತೊಗೊಂಡಿದ್ದೀನಿ. ಅರ್ಧ ಕೆಜಿ ಕೈಮಾಗೆ ಅರ್ಧ ಕೆಜಿ ಅಕ್ಕಿನೇ ತೊಗೊಂಡಿದ್ದೀನಿ ನಾನು, ಎರಡು ಈಕ್ವಲ್ ಕ್ವಾಂಟಿಟಿ. ಜೋರಾಗಿ ಒಂದ್ಸಲಿ ಕುದಿಬೇಕು, ಒಂದು ನಿಮಿಷ ಆದರೂ ಜೋರಾಗಿ ಕುದ್ಮೇಲೆ ಸಣ್ಣಗೆ ಇಟ್ಕೊಂಡು ಅನ್ನ ಆಗೋ ತನಕ ಕುದಿಸ್ಕೊರಿ. 8-10 ನಿಮಿಷ ಸಣ್ಣ ಉರಿನಲ್ಲಿ ಇಟ್ಕೊಂಡಿದ್ದೆ. ಆಮೇಲೆ ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ರೆಸ್ಟ್ ಆಗ್ಲಿಕ್ಕೆ ಬಿಟ್ಟಿದ್ದೆ.
ಈ ರೀತಿ ಆಗಿರುತ್ತಾ ಅನ್ನ. ಇವಾಗ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸರ್ವ್ ಮಾಡ್ಕೊಳ್ಳೋಣ. ಇವಾಗ ರೆಡಿಯಾಗಿದೆ. ಒಂಚೂರು ಕೊತ್ತಂಬರಿ ಹಾಕೊತಿದ್ದೀನಿ. ಆಯ್ತು, ಇವಾಗ ರೆಡಿ ಆಯ್ತು. ರೆಡಿ ಆಗಿದೆ ಇವಾಗ ಚಿಕನ್ ಕೀಮಾ ಪಲಾವು. ಇದನ್ನು ನೀವು ರಾಯ್ತ ಜೊತೆ ಆದರೂ ಸರ್ವ್ ಮಾಡ್ಕೊರಿ, ಚೆನ್ನಾಗಿರುತ್ತಾ. ಹಾಗೆ ತಿಂದರೂ ಚೆನ್ನಾಗಿರುತ್ತೆ, ಯಾಕಂದ್ರೆ ಎಲ್ಲನೂ ಹಾಕಿರ್ತೀವಿ ನಾವು. ಸಿಂಪಲ್ಲಾಗಿ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿರಿ. ಹಾಗೂ ನನ್ನ ಚಾನಲ್ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ದಯವಿಟ್ಟು. Thank you.